ಈ ಡೇಟ್ ಒಳಗಂತೂ ನಮ್ಮ ಮದ್ವೆ ಆಗಿಲ್ಲ. ನಮ್ಮ ಕುದಿಸಿದಾದ್ಮೇಲೆ ಒಂದ್ ಸ್ವಲ್ಪ ಹೆಚ್ಚಿಟ್ಕೋಬೇಕು. ಇಲ್ಲೇ ನಾವು ಪುರಿ ಮಾಡೇವಿ. ಇಲ್ಲಿ ಒಂದಿಷ್ಟ ಅದಾವು, ಇಲ್ಲೊಂದಿಷ್ಟ ಅದಾವು. ಇವಾಗ ನಾವು ಪ್ಯಾಕ್ ಮಾಡಿಸ್ಕೊಂಡ್ ಬರತ್ತೀವಿ.
Hi friends.
Hi, hello, welcome back to my YouTube channel. Hope all good, all fine. ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಳತೀನಿ. ಸೊ ಇವತ್ತ ನಾನು ಡೈಲಿ ಲಾಗ್ ಮಾಡತ್ತೀನಿ. ಇವತ್ತ ಏನೇನೆಲ್ಲ ಆಗ್ತೈತಿ, ಏನೇ ಎಲ್ಲಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಅಂತ. ಮಿಸ್ ಮಾಡ್ಲಿಲ್ಲ ಹಂಗ ಪೂರ್ತಿ ವಿಡಿಯೋ ನೋಡ್ರಿ. ಸೊ ಇವತ್ತಿನ ಬ್ರೇಕ್ಫಾಸ್ಟ್ ಏನ್ ಮಾಡಿದ್ವಿ ಅಂದ್ರೆ, ಏನ್ ಮಾಡಿದ್ವಿ?
ತಾಲಿಪಟ್ಟು.
ಸೊ ತಾಲಿಪಟ್ಟಿ ಮಾಡಿದ್ವಿ.
ಮತ್ತು ಬ್ರೆಡ್ ಟೋಸ್ಟ್.
ಹಾ, ತಾಲಿಪಟ್ಟಿ ಮತ್ತೆ ಬ್ರೆಡ್ ಟೋಸ್ಟ್ ಮಾಡಿದ್ವಿ. ಚಲೋ ಆಗಿತ್ತು. ಸೊ ಅವಾಗ ಲಾಗ್ ಮಾಡಕ್ ಆಗ್ಲಿಲ್ಲ ನನಗೆ, ಟೈಮ್ ಭಾಳ ಆಗ್ಬಿಟ್ಟಿತ್ತು. ಸೊ ಇವಾಗ ಲಂಚ್ ಟೈಮ್ ಆಗೈತಿ. ಲಂಚಿಗೆ ಏನ್ ಮಾಡ್ಬೇಕು ಅಂತ ಅಂದ್ರೆ ಪುರಿ ಮಾಡ್ಬೇಕಂತ ಅನ್ಕೊಂಡೇವಿ. ಸೊ ಈಕಿಗೆ ಅಷ್ಟು ಪುರಿ ಇಷ್ಟ ಆಗಲ್ಲ. ಇಷ್ಟ ಆಗ್ತೈತಾ? ಈಕಿಗೆ ಅಷ್ಟು ಇಷ್ಟ ಆಗಲ್ಲ, ನಂಗೂ ಅಷ್ಟು ಇಷ್ಟ ಆಗಲ್ಲ. ನಮ್ಮ ಅಬ್ಬುಗೆ ಇಷ್ಟ ಆಗ್ತೈತಿ. ಆಮೇಲೆ ಕಾರ್ತಿಕ್ಗ, ಖುಷಿಗೆ, ಎಲ್ಲಾರ್ಗೂ ಇಷ್ಟ ಆಗ್ತೈತಿ ಆಲ್ಮೋಸ್ಟ್. ನನಗ, ಈಕಿಗೆ ಮತ್ತ ನನ್ನ ಹಸ್ಬೆಂಡಿಗೆ. ಸೊ ನಮ್ಮ ಮೂರ್ ಮಂದಿಗೂ ಇಷ್ಟ ಆಗಂಗಿಲ್ಲ. ಸೊ ನಾವು ಹಂಗ ಒಂದ್ ಸ್ವಲ್ಪ ಚಪಾತಿ ಮಾಡ್ಕೊಂಡ್ಬಿಡ್ತೀವಿ. ಆಲೂಗಡ್ಡೆ ಪಲ್ಯ ಇರ್ತೈತಿ, ಹೆಂಗು ಚಪಾತಿ ಮಾಡಿಬಿಟ್ರೆ ಈಸಿ ಆಗ್ಬಿಡ್ತೈತಿ. ಸೊ ಹಂಗಾಗಿ ಇವಾಗ ಪಟಾಪಟ ಅಂತ ಅಡ್ಗೆ ಮಾಡೋಣಂತ. ಇಲ್ಲಿ ನೋಡ್ರಿ, ನಮ್ಮ ಅಬ್ಬು ಹೆಂಗ್ ಬಂದಾನ. ಇಲ್ಲಿ ನೋಡ್ರಿ, ಈ ಸೈಡ್ ಬಂದಾನ. ಲಾಗ್ ಮಾಡಕ್ ಬರ್ತೀನಿ ಅಂತೇಳಿ ಬಂದಿದ್ದ, ಮತ್ ಹೋಗ್ಬಿಟ್ಟ. ಹಂಗಾಗಿ ಇಲ್ಲಿ ಈ ಸೈಡ್ ಬಂದಾನ ನೋಡ್ರಿ, ಕಿಟಕಿ ಸೈಡ್. ಇಲ್ಲೇ ನಾವು ಹಿಂಗ್ ನೆಟ್ ಹಾಕ್ಸೀವಿ. ಈಗ ಸೊಳ್ಳಿ ಭಾಳ ಬರ್ತೈತಲ್ರಿ, ಹಂಗಾಗಿ ಇಲ್ಲಿ ಪೂರ್ತಿ ನೆಟ್ ಹಾಕ್ಸೀವಿ. ಆಮೇಲೆ ಗಾಳಿನೂ ಬರ್ತೈತಿ. ಸೊ ಇದು ನಮ್ದು ಪ್ರೀ ವೆಡ್ಡಿಂಗಿನ ಫೋಟೋ ಐತಿ. ಇಲ್ಲಿ ನೋಡ್ರಿ, ಸೇವ್ the date ಅಂತೇಳಿ. ಇದು twenty six four twenty twenty ಐತಿ. ಬಟ್ ಈ ಡೇಟ್ ಒಳಗಂತೂ ನಮ್ಮ ಮದ್ವೆ ಆಗಿಲ್ಲ. ನಮ್ಮ ಮದ್ವೆ ಆಗಿದ್ದು ಫಿಫ್ಟೀನ್ ಮೇ ಒಳಗೆ. ಸೊ ಇದಿಷ್ಟ ಐತಿ. ಇಲ್ಲೇ ವರ್ಕ್ ನಡ್ದೈತಿ ಬಾಜು ಮನೆ ಒಳಗ, ಹಂಗಾಗಿ ನಾನು ಮಾತಾಡಿದ್ದೇನು ಕೇಳ್ಸ ಆತಿಲ್ಲ. ಹಂಗ ಈ ಸೈಡ್ ಬಂದ್ರೆ ಇಲ್ಲೇ ನಾವು ಮೊನ್ನೆ ಕೇರಳಕ್ಕೇನು ಹೋಗಿದ್ವಿ ನೋಡ್ರಿ. ಸೊ ಆ ಫೋಟೋ ಐತಿದೆ. ಇದು ಹಂಡ್ರೆಡ್ ರುಪೀಸ್ ಕೊಟ್ಟು ಮಾಡಿಸಿದ್ದೆ. ಸೊ ಹಂಗ ಹಾಕ್ಸಿನಿ, ಫ್ರೇಮ್ ಏನು ಮಾಡಿಲ್ಲ. ಆಮೇಲೆ ಇಲ್ಲೇ ಒಂದಿಷ್ಟು ಸ್ಟಿಕ್ಕರ್ಸ್ ಇದ್ವು, ನಮ್ಮ ಅಬ್ಬ ಯಾರು ಹಂಗ ಇದನ್ನು ಹಚ್ಚಿನಿ ಈ ಸೈಡ್. ಸೊ ಇಲ್ಲೊಂದು ಫೋಟೋ ಐತಿ, ಆಮೇಲೆ ಇಲ್ಲೊಂದು ಫೋಟೋ ಐತಿ. ಸೊ ಹಂಗ ಇಲ್ಲೇ ಒಂದು ಫೋಟೋ ಫ್ರೇಮನು ಗಿಫ್ಟ್ ಬಂದಿತ್ತು ನಮಗ. ಸೊ ಈ ಥರ ಐತ್ ನೋಡ್ರಿ, ನಮ್ದು ಆ್ಯನಿವರ್ಸರಿಗೆ ಗಿಫ್ಟ್ ಬಂದಿತ್ತು. ಇಲ್ಲೆಲ್ಲಾನು ಹಾಕ್ಬೇಕು ಫೋಟೋಸ್ ಎಲ್ಲಾನು. ಸೊ ಹಂಗಾಗಿ ಇದನ್ನ ಹೊರಗೆ ತೆಗೆದಿಟ್ಟಿವಿ. ಸೊ ಇಲ್ಲೈತ್ ನೋಡ್ರಿ, ಇದ್ರದ್ದು ಎಷ್ಟು ಇಂಚ್ ಅಂತನೂ ಇಲ್ಲಿ ಕೊಟ್ಬಿಟ್ಟಾರ. ಇಲ್ಲೈತ್ ನೋಡ್ರಿ, ಟೆನ್ ಇಂಟು ಫಿಫ್ಟೀನ್ ಸೆಂಟಿಮೀಟರ್ ಅಂತೇಳಿ ಐತಿ. ಇಲ್ಲೇ ಒಂದು ಟೋಟಲ್ ಟ್ವೆಲ್ವ್ ಫೋಟೋಸ್ ಹಿಡಿಸ್ತೈತಿ. ಸೊ ಇದನ್ನೆಲ್ಲ ಹಾಕಿಸಿ ಮಸ್ತ್ ಕಾಣಿಸ್ತೈತಿ ಅಂತ ಹೇಳಿ ಹಾಕಿಸ್ಬೇಕಂತ ಪ್ಲ್ಯಾನ್ ಐತಿ. ಇದನ್ನ ಈ ವಾಲಿಗೆ ಹಾಕ್ಬೇಕಂತ ಐತಿ. ನೋಡೋಣ ಅಂತ ಯಾವಾಗ ಹಾಕ್ಸೋದಕ್ಕೈತಿ ಏನ ಅಂತ ಹೇಳಿ.
ಇಲ್ಲ ಸಿಕ್ಕ.
ಇಲ್ಲೇನು ಸ್ಟಿಕ್ಕರ್ಸ್ ಹಚ್ಚೀನಿ ನೋಡ್ರಿ ನಾ. ಇಲ್ಲೇ ಮ್ಯಾಲೆ ಟೆಡ್ಡಿ ಇಟ್ಟೀವಿ. ಸೊ ಏನು ಫುಲ್ ಮ್ಯಾಲೆ ಇಟ್ಬಿಟ್ಟೀವಿ, ಏನೂ ಇಲ್ಲಂತೆ. ಇದನ್ನ ಫಸ್ಟ್ ಒಳಗೆ ಸರ್ಸೋಣ ಅಂತ. ಒಳಗೆ ಸರ್ಸ್ಕೊರ್ ನಡ್ರಿ, ಏನ್ ಮಾಡತ್ತಾರ ಅಂತ ನೋಡೋಣ ಅಂತ ಹೊರಗಡೆ. ಇಲ್ಲೇ ಟಿ ವಿ ಹಚ್ಚಾರ. ನಮ್ಮ ಖುಷಿದಿದ್ದು ಸೀತಾರಾಮ ನೋಡತ್ತಾಳ ಕಂಟಿನ್ಯೂಸ್ ಆಗಿ.
ಸೀತೆಯರ.
ಇಲ್ಲಿ ಅಬ್ಬು ಬರತ್ತ ನೋಡ್ರಿ, ಹೋಮ್ವರ್ಕ್ ಜಗ್ಗಿ ಕೊಟ್ಟಾರ ಅಂತ ಹೇಳಿದ್ನಲ್ಲ, ಹಾಗಾಗಿ ಬಿಟ್ಟೇ ಇಲ್ಲ ಅವನ್ನ. ನೆಕ್ಸ್ಟ್ ಇವಾಗ ಅಡುಗೆ ಮನೆಗೆ ಹೋಗೋಣ. ಏನೂ ಇನ್ನೂ ಪ್ರಿಪೇರ್ ಮಾಡಿಲ್ಲ, ಏನೂ ಇನ್ನೂ ಪ್ರಿಪೇರ್ ಮಾಡಿಲ್ಲ. ಸೊ ದೊಡ್ಡ ಲೈಟ್ ಹಚ್ತೀನಿ ತಡಿ. ಜಸ್ಟ್ ಹಂಗೆ ಇಟ್ಟೀವಿ ಇವಾಗ ಮಾಡೋಣಂತ. ಇವಾಗ ಕುರು ನಾನು ಶೇರ್ ಮಾಡೋನು. ಇಲ್ಲೇ ಮೈದಾ ಹಿಟ್ಟು ತೊಗೊಂಬಂದು ಇಟ್ಟಾರ. ಇವಾಗ ಪೂರಿ ಮಾಡೋದೈತಿ. ಇದನ್ನ ಇದಕ್ಕೊಂದು ಸ್ವಲ್ಪ ಗೋಧಿ ಹಿಟ್ಟು ಹಾಕಿ ಅಂದ್ರೆ ಚಲೋ ಆಗ್ತದಲ್ಲ
ನನಗೆ ಗೊತ್ತು, ಗೋಧಿ ಹಿಟ್ಟಲ್ಲೇ ಮಾಡ್ತಾವ ಮಮ್ಮಿ. ಇಲ್ಲ, ಗೋಧಿ ಅಷ್ಟ,
ಅಲ್ಲ. ಇದಕ್ಕೊಂದು ಸ್ವಲ್ಪ ಗೋಧಿ ಹಿಟ್ಟು ಕೂಡ್ಸಿದ್ರೆ ಚಲೋ ಇರ್ತೈತಿ, ವೈಟ್ ಆಗ್ಬಿಡ್ತೈತಿ ಇಲ್ಲ ಅಂತ.
ಬರೀ ಗೋಧಿ ಹಿಟ್ಲೆ ಅಷ್ಟ ಮಾಡ್ತಾವ ಮಮ್ಮಿ.
ಹೌದೇನ? ನಮ್ಮ ಕೃತಿ ಹೇರ್ ಸ್ಟೈಲ್ ಹೆಂಗಾಗೈತಿ ನೋಡ್ರಿ, ಚಂದ ಕಾಣತ್ತಾಳ ಇವತ್ತು. ಇವಾಗ ಇಲ್ಲಿ ಆಲೂಗಡ್ಡೆ ಎಲ್ಲ ಫಸ್ಟಿಗೆ ತೊಳ್ಕೊಂಡೇನಿ. ಸೊ ಇದನ್ನ ತೊಳ್ಕೊಂಡಾದ್ಮೇಲೆ ಕುದ್ಯಾಕ ಹಾಕ್ಬೇಕು, ಯಾಕಂದ್ರ ಪೂರಿ ಜೊತೆ ಆಲೂಗಡ್ಡೆ ಪಲ್ಯ ಚಲೋ ಆಗ್ತೈತಿ. ಸೊ ಹಂಗಾಗಿ ಇಲ್ಲೆಲ್ಲಾನು ಒಂದೊಂದಾಗಿ ಕಟ್ ಮಾಡ್ಕೊಂಡು ಇದಕ್ಕೆ ಹಾಕೋಣಂತ. ಇವನ್ನೆಷ್ಟನ್ನು
ನೋಡ್ರಿ, ಆಲೂಗಡ್ಡಿ ಕಟ್ ಕಟ್ ಮಾಡಾಕತ್ತ ಅಕ್ಕ. ಅಕ್ಕ, ಏನ್ ಮಾಡ್ತಿ ಆಲೂಗಡ್ಡಿ ಪಲ್ಯ?
ಆಲೂಗಡ್ಡೆ ಪಲ್ಯ ಮತ್ತು ಪೂರಿ, ಅದ್ರ ಜೊತೆಗೆ ಏನೂ ಇಲ್ಲ, ಜಸ್ಟ್ ಅಷ್ಟೆ.
ಚಪಾತಿ.
ಹಾ, ಚಪಾತಿ. ಇಲ್ಲೇ ಆಲೂಗಡ್ಡೆ ಕುದಿಯಾಕ ಹಾಕೈತಿ. ಇನ್ನ ಪೂಜೆ ಮಾಡಬೇಕು. ಅವು ಕುದಿ ಬರೋ ಒಳಗೆ ಇಲ್ಲಿ ನಮ್ಮದು ಪೂಜೆ ಆಗ್ತೈತಿ. ಸೊ ಇವಾಗ ಪಟಾಪಟ್ ಅಂತ ಪೂಜೆ ಮಾಡೋಣ ಅಂತ. ಪೂಜೆ ಆದಮೇಲೆ ಸಿಗ್ತೀನಿ. ಇವತ್ತಿನ ಲಂಚ್ಗೆ ಇಲ್ಲೇ ನಾವು ಪೂರಿ ಮಾಡೇವಿ. ಇಲ್ಲಿ ಒಂದಿಷ್ಟು ಅದಾವು, ಇಲ್ಲೊಂದಿಷ್ಟು ಅದಾವು. ಅದಾದಮೇಲೆ ನೆಕ್ಸ್ಟ್ ಇಲ್ಲೇ ಆಲೂಗಡ್ಡೆ ಪಲ್ಯ, ಆಮೇಲೆ ಅದ್ರ ಜೊತೆಗೆ ಇಲ್ಲೇ ಒಂದಿಷ್ಟು ಚಪಾತಿನೂ ಮಾಡೇವಿ. ಸೊ ಯಾರು ತಿನ್ನಂಗಿಲ್ಲ ಪೂರಿ ಅವ್ರಿಗಂತ ಹೇಳಿ. ನೆಕ್ಸ್ಟ್ ಇಲ್ಲೇ ಪಲಾವ್, ಅಂದ್ರೆ ಚಿತ್ರಾನ್ನ ಗತೆ ಮಾಡೇವಿ. ಜಾಸ್ತಿ ಏನು ಮಸಾಲ ಎಲ್ಲ ಹಾಕಿಲ್ಲ, ಜಸ್ಟ್ ಇಷ್ಟ ಮಾಡೇವಿ. ಸೊ ಇವತ್ತಿನ ಲಂಚ್ ನೋಡ್ರಿ ಇಷ್ಟಾಗೈತಿ ಅಡ್ಗಿ. ಇವಾಗ ನಾವು ಪ್ಯಾಕ್ ಮಾಡಿಸ್ಕೊಂಡ್ ಬರತ್ತೀವಿ. ಇದೇನು ವ್ಯಾಲೆಟ್ ಐತಲ್ರಿ, ಅದನ್ನ ನಾನು ಕುರು ಹೊಂಟೇವಿ.
ಸೊ ಹೋಗುನ್ ನಡ್ರಿ, ಬರ್ತಡೇಕ ಪ್ಯಾಕ್ ಮಾಡಿಸ್ಕೊಂಬರೋಣ. ಇಲ್ಲೇ ಬರ್ತಡೇ ಗಿಫ್ಟ್ನ ಪ್ಯಾಕ್ ಮಾಡಿಸ್ಕೊಂಡ್ ಬರಾಕ್ ಹೋಗಿದ್ವಿ. ಆ್ಯಕ್ಚುಲಿ ಇಲ್ಲೇ ಅಮೆಝಾನ್ ಒಳಗೆ ನಾ ಪರ್ಚೇಸ್ ಮಾಡಿದ್ದಿದ್ದನ್ನ. ಸೊ ಹಾಗಾಗಿ ಪ್ಯಾಕಿಂಗ್ ಏನು ಮಾಡಿರಲಿಲ್ಲ. ಅದಕ್ಕೆ ನಾಳೆನ ಬರ್ತಡೇ ಐತಿ ಅಂತ ಹೇಳಿ ಅವತ್ತೇ ಹಿಂದಿನ ದಿನ ಹೋಗಿ ಇಲ್ಲೇ ಪ್ಯಾಕ್ ಮಾಡಿಸ್ಕೊಂಡ್ ಬರಾಕಂತ ಬಂದಿದ್ವಿ. ನಾನು ಕೃತಿ ಬಂದಿದ್ವಿ. ಸೊ ಇಲ್ಲೇ ಟೆನ್ ರುಪೀಸ್ ಬರೀ ಪ್ಯಾಕಿಂಗಿಗಿತ್ತು. ಆಮೇಲೆ ಇನ್ನು ಎಕ್ಸ್ಟ್ರಾ ಟೆನ್ ರುಪೀಸ್ ಏನೈತಿ ಅದು ಸ್ಟಿಕ್ಕರ್ ಹಚ್ತಾರ ನೋಡ್ರಿ, ಹ್ಯಾಪಿ ಬರ್ತಡೇ ಅಂತೇಳಿ. ಅದ ಹಚ್ಚಿ ಆಮೇಲೆ ಒಂದು ಫ್ಲವರ್ ಹಾಕಿ ಕೊಟ್ರೆ ಇದಕ್ಕೆ ಟ್ವೆಂಟಿ ರುಪೀಸ್ ಅಂತ ಹೇಳಿದ್ರೆ. ಚಲೋ ಪ್ಯಾಕ್ ಮಾಡಿದ್ರು. ಸೊ ಅದು ನಮ್ಮ ಮನೆ ನಿಯರ್ ಇದ್ದಿದ್ದ ಶಾಪಿಗೆ ಹೋಗಿ ಮಾಡಿಸ್ಕೊಂಡು ಬಂದ್ವಿ. ನೆಕ್ಸ್ಟ್ ಇಲ್ಲೇ ನಾವು ಬನಶಂಕರಿ ದೇವಿ ಗುಡಿಗೆ ಬಂದೇವಿ. ಸೊ ಇದು ನಮ್ಮ ಮನೆ ನಿಯರ್ ಐತಿ ಟೆಂಪಲ್. ಇಲ್ಲೇ ನಾವು ನಿರಂತರ ಅಭಿಷೇಕ ಕೊಟ್ಟೇವಿ ಏಪ್ರಿಲ್ ಆರನೇ ತಾರೀಕಿಗೆ. ಸೊ ಹಂಗಾಗಿ ಇಲ್ಲೇ ವಿನಾಯಕ್ ಸಹನ ಅಂತೇಳಿ ಬೋರ್ಡ್ ಮ್ಯಾಗ ಬರ್ದಾರ ನೋಡ್ರಿ, ಅವತ್ತಿನ ಡೇಟ್ ಹಾಕಿ. ಇನ್ನೂ ಒಂದ್ಸತಿ ಹನುಮಪ್ಪಗ ಅಭಿಷೇಕಕ್ಕ ಮತ್ತ ಕುಂಕುಮಾರ್ಚನೆಗೆ ಕೊಡ್ಬೇಕಂತ ಹೇಳಿ ಬಂದಿದ್ವಿ ನಾವಿಲ್ಲಿ. ಸೊ ಅವ್ರ ನಾಳೆ ಮಾಡೋದಿಲ್ಲ ಅಂತ ಹೇಳಿದ್ರು. ಅದು ಸಂಡೇ ಬಂದ್ಬಿಟ್ಟತಲ್ಲ, ಹಂಗಾಗಿ ಸಾಟರ್ಡೆ ಆದ್ರ ಮಾಡ್ತಿದ್ರು ಅವ್ರು. ಸೊ ಮಾಡಂಗಿಲ್ಲ ಅಂದ್ಮೇಲೆ ನೆಕ್ಸ್ಟ್ ನಾವು ಹನುಮಾನ್ ಜಯಂತಿ ಏನೈತಿ ನೋಡ್ರಿ, ಸೊ ಅವಾಗ ಅಭಿಷೇಕ ಮತ್ತು ಕುಂಕುಮಾರ್ಚನೆಗ ಕೊಟ್ಟು ಬಂದ್ವಿ.
ಹಾಯ್ ಫ್ರೆಂಡ್ಸ್,
ಇವ್ ಎಲ್ಲಿಗೆ ಹೋಗಿ ಬಂದ್ರಿ?
ಸ್ವಾಮಿ ಗುಡಿ.
ಏ ಊಟ ಮಾಡ್ಕೊಂಡ್ ಬಂದ್ರಿ?
ಹೌದು.
ಏನೇನಿತ್ತು?
ಅನ್ನ ಸಾಂಬಾರ್ ಪಾಪಡ್.
ವಾವ್, ಮಸ್ತ್. ಸೊ ಇವಾಗ ಟೈಮ್ ನೋಡ್ರಿ ಹತ್ತು ಗಂಟೆ ಆಗೈತಿ. ಇವಾಗ ಜಸ್ಟ್ ಬಂದ್ರಿ ಅವ್ರು. ಇವತ್ತ ಅಯ್ಯಪ್ಪ ಸ್ವಾಮಿ ಗುಡಿ ಒಳಗ ಪೂಜೆ ಇತ್ತು, ಹಂಗ ಪ್ರಸಾದನೂ ಇತ್ತು. ಪ್ರತಿ ಶನಿವಾರ ಅಲ್ಲೇ ಪೂಜೆ ಮತ್ತು ಪ್ರಸಾದ ಇರ್ತೈತಿ. ಸೊ ಹಂಗಾಗಿ ಇವರೆಲ್ಲರೂ ಹೋಗಿದ್ರು, ಇಷ್ಟರು ಹೋಗಿದ್ರು. ನಮ್ಮ ಕೃತಿ ನೋಡ್ರಿ ಇಷ್ಟು ಲೇಟ್ ಆದರೂ ಆಕಿ ಬಂದೆ ಹೋಮ್ವರ್ಕ್ ಮಾಡಾತಾಳ, ಹೋಮ್ವರ್ಕ್ ಮಾಡಿನ ಮುಕ್ಕೋತಾಳ. ಸೊ ಇಲ್ಲಿಗೆ ಇವತ್ತಿನ ಈ ವಿಡಿಯೋನ ಎಂಡ್ ಮಾಡತ್ತೀನಿ. ನಿಮ್ಮೆಲ್ಲರಿಗೂ ಇದೊಂದು ವಿಡಿಯೋ ಖಂಡಿತ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮತ್ತು ವ್ಲಾಗ್ಸ್ ಮಾಡ್ತಿರ್ತೀನಿ, ಸಪೋರ್ಟ್ ಮಾಡಿರಿ. Thanks for watching, bye. ಮತ್ತು ನೆಕ್ಸ್ಟ್ ವ್ಲಾಗ್ ನೆಕ್ಸ್ಟ್ ಸಿಗೋಣಂತ.